ಹೆಚ್ಚು ಸ್ಕೀಮ್ಗಳಿಗೋಸ್ಕರ ಅವರು ಬಳಸ್ತಾ ಇದ್ದಾರೆ. ಅದು ಕೂಡ ಅದು ಖಂಡಿತ ಅದು ಕಳ್ತನ, ಅದು ಸಾಮಾಜಿಕ ಅನ್ಯಾಯ, ಅದು ಆರ್ಥಿಕ ಅನ್ಯಾಯ. ಇವತ್ತು ಯಾರಾದರೂ ದೊಡ್ಡ ಮಟ್ಟದ ಶೋಷಣೆ ಒಳಗಾಗಿದ್ದಾರೆ, ಅದು ಶಿಕ್ಷಣದ ರೀತಿಯಲ್ಲಾಗಿರ್ಬೋದು, ಆರ್ಥಿಕ ರೀತಿಯಲ್ಲಾಗಿರ್ಬೋದು, ಸಾಮಾಜಿಕ ರೀತಿಯಲ್ಲಾಗಿರ್ಬೋದು, ಅದು ದಲಿತರು, ಆದಿವಾಸಿ ಹೆಚ್ಚು ಅವರು ಹಣನ ದುರ್ಬಳಕೆ ಮಾಡ್ತಾ ಇದ್ದಾರೆ. ಮತ್ತು ನಮಗೆ ಖಾಸಗಿ ವಲಯದಲ್ಲಿ ಮೀಸಲಾತಿ ವಿಚಾರನೂ ಸಹ ನಮಗೆ ಭಾಳ ಅಗತ್ಯ ಇದೆ. ಇವತ್ತಿನ ದಿನ ದೊಡ್ಡ ಮಟ್ಟದ ಖಾಸಗೀಕರಣ ನಡೀತಾ ಇರುವಾಗ ಹರಿರಾಮ್ ಅವರು, ನಾವು ಕೂಡ ಬೆಂಬಲ ಕೊಟ್ಟಿದ್ವಿ. 2016ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾಗ ಅವಾಗ ಹೋರಾಟ ಖಾಸಗಿ ವಲಯದಲ್ಲಿ ಮೀಸಲಾತಿ ಬೇಕು ಅನ್ನೋ ಕಾರಣಕ್ಕೆ ಹೋರಾಟ ಮಾಡಿದ್ದಕ್ಕೆ ಲಾಠಿ ಚಾರ್ಜ್ ಮಾಡಿಸಿ 28 ಜನನ ಒಂದು ರೀತಿ ಪೊಲೀಸ್ನಲ್ಲಿ ಚಾರ್ಜಸ್ ಎಲ್ಲ ಹಾಕ್ಸಿದ್ರು ಹೋರಾಟಗಾರರ ಮೇಲೆ. ಯಾರು ನ್ಯಾಯದ ಪರವಾಗಿ ಎಷ್ಟೋ ಜನ ಜೈಲಿಗೆ ಹಾಕ್ಸಿದ್ದಾರೆ. ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧಿಕಾರ ಹೋದ ಮೇಲೆ ಅವರು ದೊಡ್ಡದಾಗಿ ಖಾಸಗಿ ವಲಯದಲ್ಲಿ ಮೀಸಲಾತಿ ಬೇಕು ಅಂತ ದೊಡ್ಡ ಮಟ್ಟಕ್ಕೆ ಮಾತಾಡಿದ್ದಾರೆ, ಬೇರೆ ಬೇರೆಯವರಿಗೆಲ್ಲ ಹೇಳಿದ್ದಾರೆ. ಆದರೆ ಅವರು ಅಧಿಕಾರದಲ್ಲಿ ಇದ್ದಾಗ ಇವತ್ತಿಗೂ ಮಾಡಿಲ್ಲ. ಕರ್ನಾಟಕ ಜನರಿಗೆ, ಕನ್ನಡಿಗರಿಗೆ ಮೀಸಲಾತಿ ಕೊಡಬೇಕು, ಅದ್ರ ಜೊತೆ ನಾವು ಹೇಳ್ತೀವಿ ಜಾತಿ ಮತ್ತು ಲಿಂಗನೂ ಸೇರಬೇಕು ಅಂದಾಗ ಅವರು ಮಧ್ಯಾಹ್ನ ಅದನ್ನು ಕಾರ್ಯರೂಪಕ್ಕೆ ತಂದಿರೋದನ್ನು ಯಾರೋ ಒಬ್ಬ ಶ್ರೀಮಂತರು, ಸ್ವಾರ್ಥ ಬಂಡವಾಳಶಾಹಿಗಳು ಅವರು ಮಾತಾಡೋದಕ್ಕೆ ಸಂಜೆ ಅಷ್ಟರಿಗೆ ಅದು ಕಸದ ಬುಟ್ಟಿಗೆ ಹಾಕಿದ್ದಾರೆ. ಇದು ಒಂದು ಹೇಡಿ ಸರ್ಕಾರ, ಇದು ಒಂದು ಶ್ರೀಮಂತರ ಪರವಾಗಿ, ಮನುವಾದಿ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ ನಿಂತಿರೋ ಸರ್ಕಾರ. ಇದರಲ್ಲಿ ಬಲುಪಶಿಗಳು.